ಅದೇ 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 ಕಷ್ಟಪಟ್ಟು ದುಡಿಯೋರಿಗೆ, ಅದೇ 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 ಕಷ್ಟಪಟ್ಟು ದುಡಿಯೋರಿಗೆ ಯಾವತ್ತಿಗೂ ತೊಂದರೆ.
ಗೌರಿಬಿದನೂರು ನಗರದ ಶ್ರೀನಗರ ಬಡಾವಣೆಯ ನಿವಾಸಿ ಚಂದ್ರಲೀಲಾ ಎಂಬುವವರು ಹಾಲು ತರಲು ಹೋಗುತ್ತಿದ್ದ ಸಮಯದಲ್ಲಿ ಎದುರುಗಡೆಯಿಂದ ಹೆಲ್ಮೆಟ್ ಧರಿಸಿ ಬೈಕ್ ಮೇಲೆ ಬಂದ ಇಬ್ಬರು ಆಕೆಯ ಕತ್ತಿನಲ್ಲಿದ್ದ 50 ಗ್ರಾಂ ಚಿನ್ನದ ಸರವನ್ನು ಕಸಿದುಕೊಳ್ಳಲು ಬಂದಿದ್ದು, ಆಕೆಯ ಸಮಯ ಪ್ರಜ್ಞೆಯಿಂದ ಜೋರಾಗಿ ಕೇಳಿಸಿದ್ದು 20 ಗ್ರಾಂನಷ್ಟು ಚಿನ್ನದ ಸರವನ್ನು ಕಸಿದುಕೊಂಡು ಪರಾರಿಯಾಗಿರುವ ಘಟನೆ ಗೌರಿಬಿದನೂರು ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸುದ್ದಿಗಾರರೊಂದಿಗೆ ಚಂದ್ರಲೀಲಾ ಮಾತನಾಡಿ, ಇಂದು ಬೆಳಗ್ಗೆ ಹಾಲು ತರಲು ನಮ್ಮ ಮನೆಯ ಪಕ್ಕದ ಅಂಗಡಿಗೆ ಹೋಗಿದ್ದೆ. ಆಗ ಹೆಲ್ಮೆಟ್ ಧರಿಸಿ ಇಬ್ಬರು ಬೈಕ್ನಲ್ಲಿ ಬಂದು ನನ್ನ ಕತ್ತಿನಲ್ಲಿದ್ದ 50 ಗ್ರಾಂ ಚಿನ್ನದ ಸರವನ್ನು ಕಸಿದುಕೊಳ್ಳಲು ಯತ್ನಿಸಿದ್ರು. ಕತ್ತಿಗೆ ಕೈ ಹಾಕಿ ಎಳೆದಾಡಿದಾಗ ಚೈನ್ ಕಟ್ಟಾಗಿ 20 ಗ್ರಾಂನಷ್ಟು ತೆಗೆದುಕೊಂಡು ಹೋಗಿದ್ದಾರೆ. ನನಗೆ ಸಣ್ಣ ಪುಟ್ಟ ಗಾಯಗಳು ಆಗಿವೆ ಎಂದು ತಿಳಿಸಿದರು.
ಇಬ್ಬರು ಬಂದರು.
ಹ್ಞೂ.
ಇಬ್ಬರೂ ಬ್ಲಾಕ್ ಜರ್ಕಿನ್ ಹಾಕ್ಕೊಂಡಿದ್ರು, ಬ್ಲಾಕ್ದೇ ಇದು ಹೆಲ್ಮೆಟ್ ಹಾಕ್ಕೊಂಡಿದ್ದಿದ್ದು. ನಾನು ಅಂಗಡಿಯಿಂದ ವಾಪಸ್ ಬರ್ತಾ ಇರೋವಾಗ ಒಬ್ಬನು ಕೆಳಗಡೆ ಇದ್ದು ಸರ ಎಳ್ಕೊಂಬಿಟ್ಟ.
ಹ್ಞೂ.
ನಾನು ಅಷ್ಟರೊಳಗೆ ಅವನನ್ನು ತಳ್ಳಿಬಿಟ್ಟು ಜೋರಾಗಿ ಮಿಕ್ಕಿದ್ದು ಎಳ್ಕೊಂಡೆ ಸರ್. ಅವನ ಕೈ ಸ್ವಲ್ಪ ಹೋಗಿದೆ, ನನ್ನ ಕೈಗೆ ಸರ ಅರ್ಧ ಬಂದಿದೆ. 50.
50 ಗ್ರಾಮ್.
ಹ್ಞೂ.
ಎಷ್ಟು?
9:50 ಆಗಿರುತ್ತೆ ಸರ್ ಬೆಳಗ್ಗೆ. ಇಲ್ಲ ಸರ್, ಯಾರೂ ಇರಲಿಲ್ಲ.
ಇರಲಿಲ್ಲ ಆ ಟೈಮು.
ಆಯಮ್ಮ ಇದ್ಲು, ಅಷ್ಟರೊಳಗೆ ಆಯಮ್ಮ ಹೊರಟೋದ್ಲು.
ಹಾಂ.
ಇಲ್ಲೂ ಕಟ್ಟಿಗೆ ಮಂಡಿ ಆಯಪ್ಪ ಈಚೆ ಕಡೆ ಇದ್ದ, ಆಯಪ್ಪ ಆವಾಗಲೇ ಹೊರಟೋಗಿದ್ದಾನೆ ಒಳಗಡೆ.
ಹ್ಞೂ.
ಹ್ಞೂ, ಕೊಟ್ಟಿದ್ದೀವಿ ಸರ್.
ಘಟನೆಗೆ ಸಂಬಂಧಿಸಿದಂತೆ ಅಡಿಷನಲ್ ಎಸ್ಪಿ ಜಗನ್ನಾಥ್ ರಾಯ್, ಡಿವೈಎಸ್ಪಿ ಪ್ರಕಾಶ್ ರೆಡ್ಡಿ, ನಗರ ಠಾಣೆಯ ಪಿಎಸ್ಐ ಗೋಪಾಲ್, ಗ್ರಾಮಾಂತರ ಠಾಣೆಯ ಪಿಎಸ್ಐ ರಮೇಶ್ ಗುಗ್ಗರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. Pradeep, E news TV, Gauribidanur.